ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಯಾವುದಪ್ಪ ಇದು ಹೊಸ ಅಕ್ಕಿ ನಮ್ಮ ಹೊಲಕ್ಕೆ ಬಂದಿದೆ. ಹುಡುಗಿ ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾಳೆ, ಟ್ರೈ ಮಾಡೋಣ ಬೇಯ್ಸೋಕ್ಕೆ. ಹಾಯ್, ಏನು ನಿಮ್ಮ ಹೆಸರು? ನಾನು ಇವತ್ತೆಲ್ಲ ನಿಮ್ಮನ್ನು ನೋಡ್ತಾ ಇರೋದು ನಮ್ಮ ಹೊಲದಲ್ಲಿ.
ಹೇಳಣ್ಣ, ಏನಾಗ್ಬೇಕಿತ್ತು?
ಇವಳೇನಪ್ಪ ಮಾತಿಗೆ ಮುಂಚೆ ಅಣ್ಣ ಅಂತವಳೆ. ಏನು ಗೊತ್ತಾ, ಫಸ್ಟ್ ಮಾತು ನೀನು ನನ್ನ ಅಣ್ಣ ಅಂತ ಯಾವತ್ತೂ ಕರೆಯಂಗಿಲ್ಲ.
ಹ್ಞೂ ಸರಿ ಆಯ್ತು ಹೇಳ್ತಮ್ಮ.
ಹಾಂ, ಇದೇನಪ್ಪ ಇವಳು ಲೈನ್ಗೆ ಬರ್ತಾ ಇಲ್ಲ. ನಾನು ಹಂಗಲ್ಲ ಹೇಳಿದ್ದು, ನನ್ನ ಹೆಸರು ಚಂದ್ರ ಅಂತ. ನೀನು ಬೇಕಿದ್ರೆ ಪ್ರೀತಿಯಿಂದ ಚಂದ್ರು ಚಂದ್ರು ಅಂತ ಕರಿಬೋದು ನನ್ನ.
ನೀವು ಸಾಹುಕಾರರು, ನಾವು ಕೂಲಿ ಮಾಡೋರು, ನಮ್ಮ ಮಧ್ಯೆ ಏನು ಪ್ರೀತಿ ಮಾತು? ಹೋಗೋಗಿ ಸುಮ್ಮನೆ.
ನೋಡು, ನಿನ್ನ ನೋಡಿ ನನಗೆ ಲವ್ ಅಟ್ ಫಸ್ಟ್ ಸೈಟ್ ಆಗಿಬಿಟ್ಟಿದೆ. ನಾನು ನಿಂಗೆ ಪ್ರಪೋಸ್ ಮಾಡ್ತೀನಿ, ನೀನು ಒಪ್ಕೋಬೇಕು ಅಷ್ಟೇ.
ಹೇಯ್, ಯಾವನ ನೀನು? ಸಾಹುಕಾರ ಅಂತ ಮರ್ಯಾದೆ ಕೊಟ್ರೆ ಲವ್ ಗಿವ್ ಅಂತ ಬಂದೀಯ? ಅಗೋ ಅಲ್ಲಿ ನಮ್ಮಪ್ಪ ನಿಂತೈತ್ ನೋಡು, ಕೂಗ್ಲ ಈಗ.
ಅಯ್ಯಯ್ಯಪ್ಪ, ಇವಳು ಯಾಕೋ ಭಾರಿ ಡೇಂಜರ್ ಇದ್ದಂಗಿದ್ದಾಳೆ, ಆಮೇಲೆ ನೋಡ್ಕೊಂತೀನಿ ಇವಳನ್ನ. ಅಮ್ಮ ತಾಯಿ, ಏನು ಬೇಡ, ನಿನ್ನ ಕೆಲಸ ನೀನು ಮಾಡ್ಕೊ.
ಹಂಗ ಬಾ ದಾರಿಗೆ.
ಏ ನೋಡೆ, ಅಲ್ಲಿ ಸಾಹುಕಾರು ಚಂದ್ರಪ್ಪನವರು ಏನೋ ಹೊಸ ಹುಡುಗಿ ಹತ್ರ ಏನೋ ಕುಚು ಕುಚು ನಡೆಸ್ತವ್ರೆ. ಅಯ್ಯೋ, ನಮ್ಗೆ ಯಾಕೆ ಬಿಡವ ದೊಡ್ಡೋರ ವಿಚಾರ. ಅವರೇನು ಇವತ್ತು ಈ ಹುಡುಗಿ ಜೊತೆ ಕುಚು ಕುಚು ನಡೆಸ್ತಾರೆ, ನಾಳೆ ಇನ್ನೊಬ್ಬ ಹುಡುಗಿ ಜೊತೆ. ದೊಡ್ಡೋರ ಮಾತು ನಮ್ಮ ಬಾಯಾಗ ಯಾಕ? ಸುಮ್ಮನೆ ನಮ್ಮ ಕೆಲಸ ಎಷ್ಟಾಯ್ತೋ ಅಷ್ಟು ಮಾಡ್ಕೊಂಡು ಹೋಗ. ಈ ನನ್ನ ಮಗನೇ ಸ್ವಲ್ಪ ಚೆಂಗ್ಳು. ಬೇರೆ ಒಂದಿಬ್ಬರು ಇದಾರಲ್ಲ, ಅವ್ರೆಂಗೋ ಗೊತ್ತಿಲ್ಲ. ಆ ಸೂರ್ಯಣ್ಣ ಇದಾನಲ್ಲ, ಅವನಂತೂ ದೇವರು. ಆ ಚಿಕ್ಕವನ ಹೆಂಗೋ ಗೊತ್ತಿಲ್ಲ. ಈ ನನ್ನ ಮಗ ಅಂತೂ ಬಲೆ ನನ್ನ ಮಗ ಇವನು. ಏಯ್, ನಿಧಾನಕ್ಕೆ ಮಾತಾಡಿ, ಕೇಳಿಸ್ಕೊಂಡು ಮತ್ತೆ ಬಂದ್ಗಿಂದ ಇಲ್ಲಿಗೆ. ಸುಮ್ಮನೆ ತಲೆ ತಗ್ಗಿಸ್ಕೊಂಡು ನಿನ್ನ ಕೆಲಸ ನೀನು ಮಾಡು.
ನಮಸ್ಕಾರ ಸಾವ್ಕಾರ್ರೆ.
ಓ ನಿಂಗ, ನಮಸ್ಕಾರ ನಮಸ್ಕಾರ. ಹೌದು, ಈ ಹುಡುಗಿ ಯಾರು? ನಮ್ಮ ಹೊಲಕ್ಕೆ ಹೊಸ್ದಾಗಿ ಬಂದೈತೆ.
ಸಾವ್ಕಾರ್ರೆ, ಇವಳು ನನ್ನ ಮಗಳು ಉಷಾ ಅಂತ. ಇಷ್ಟು ದಿವಸ ನನ್ನ ತಂಗಿ ಮನೇಲಿ ಬಿಟ್ಟಿದ್ದೆ, ಈಗ ಇನ್ನೇನು ಮದುವೆ ವಯಸ್ಸು ಆಯ್ತಲ್ಲ, ಅದಕ್ಕೆ ಯಾವುದಾದ್ರೂ ಒಂದು ಗಂಡು ನೋಡಿ ಮದುವೆ ಮಾಡೋಣ ಅಂತ ಕರ್ಕೊಂಬಂದೆ.
ಹಾಂ ಸರಿ ಸರಿ, ಹೋಗು ಹೋಗು, ನಿನ್ನ ಕೆಲಸ ನೀನು ಮಾಡೋಗು.
ಸರಿ ಯಜಮಾನ್ರೆ.
ಏನಪ್ಪ, ಏನೋ ಜೋರಿಗೆ ಸಾವುಕಾರ ಜೊತೆ ಮಾತು?
ಏ ಏನಿಲ್ಲ ಕಣ, ಅದೇ ನನ್ನ ಮಗಳನ್ನ ನೋಡ್ಬಿಟ್ಟು ಯಾರು ಈ ಹೊಸ ಹುಡುಗಿ ಅಂತ ಕೇಳ್ತಿದ್ರು, ಹೋಗಿ ಹೇಳಿ ಬಂದೆ ಅಷ್ಟೇ.
ನೋಡು, ನಿಂಗೆ ಒಂದು 2 ದಿವಸ ಟೈಮ್ ಕೊಡ್ತೀನಿ, ಚೆನ್ನಾಗಿ ಯೋಚನೆ ಮಾಡಿ ಒಂದು ಡಿಸಿಷನ್ ತಗೋ.
ಏನು ತಗೊಳ್ಳಿ 2 ದಿವಸ ಬಿಟ್ಟು? ಏನು ಪರ್ಕೆಲ್ ಹೊಡಿಲ್ಲ, ಯಾವ್ದ್ರಲ್ಲಿ ಹೊಡಿಲ್ಲ ಅಂತ ಡಿಸಿಷನ್ ತಗೊಳ್ಳ?
ಏಯ್, ಎಷ್ಟೇ ದುರಂಕಾರ ನಿನಗೆ, ನಮ್ಮ ಹೊಲದಲ್ಲಿ ಕೆಲಸ ಮಾಡೋ ಆಳು ನೀನು ನನಗೆ ಹೊಡಿತೀಯಾ?
ಮತ್ತೆ ಸುಮ್ಮನೆ ಮುಚ್ಕೊಂಡು ಹೋಗು. ನನ್ನ ತಂಟೆಗೆ ಬಂದರೆ ಅಷ್ಟೇ, ಏನಿಲ್ಲ, ಮರ್ಯಾದೆ ತೆಗೆದು ಬಿಡ್ತೀನಿ.
ಏನೋ ನೋಡೋಕೆ ಸ್ವಲ್ಪ ಚೆನ್ನಾಗಿದೆಯಾ ಅಂತ ಮಾತಾಡ್ಸಿದ್ರೆ ಎಷ್ಟು ಗಾಂಚಲಿ ಮಾಡ್ತೀಯ ನೀನು? ನೋಡ್ಕೋತೀನಿ ನಿನ್ನ ಒಂದು ಕೈ.
ಹಾಂ, ಹೋಗೋಗು, ಕಂಡಿದ್ದೀನಿ ಸಾಕು, ನೋಡ್ಕೊ ಹೋಗೋಗಿ ನಿನ್ನ ಮಕನ ಕನ್ನಡಿಲಿ.
ಏ ನೋಡೇ ನೋಡೇ, ಏನೋ ಜೋರು ಜೋರಾಗಿ ಮಾತಾಡ್ತಿದ್ದಾರೆ. ಹಂಗೆ ಸ್ವಲ್ಪ ಮುಂದಕ್ಕೆ ಹೋಗೋಣ ಬಾ, ಏನು ಮಾತಾಡ್ತಾರೆ ಅಂತ ಕೇಳಿಸುತ್ತೆ. ಅಮ್ಮ ತಾಯಿ, ಬೇಕಾದ್ರೆ ನೀನು ಹೋಗು, ನಾನಂತೂ ಇಲ್ಲಿ ಕೆಲಸ ಮುಗಿಸ್ಬಿಟ್ಟೆ ಬರೋದು. ನನಗೆ ಅದರ ಅವಶ್ಯಕತೆನೂ ಇಲ್ಲ ಕೇಳಿಸ್ಕೊಳ್ಳೋದು. ನಿಂಗೆ ಬೇಕಿದ್ದರೆ ನೀನು ಹಂಗೆ ಮುಂದಕ್ಕೂ ಕೇಳಿಸ್ಕೊಂಬಂದು ನನಗೆ ಹೇಳು. ಹಾಂ ಬಂದ್ಬಿಡು, ಹೇಳ್ಬಿಡ್ತೀನಿ ಕೇಳಿಸ್ಕೊಂಬಂದು ನಿಂಗೆ. ಮತ್ತು ಮುಚ್ಕೊಂಡು ಸುಮ್ಮನೆ ಕೆಲಸ ಮಾಡು. ನಮ್ಗೆ ಯಾಕೆ ಅವ್ರ ಸುದ್ದಿ, ಅವ್ರೇನಾರ ಮಾಡ್ಕೊಳ್ಳಿ. ನಾವು ಈ ಹೊಲಕ್ಕೆ ಕೆಲಸ ಮಾಡೋಕ್ಕೆ ಬಂದು ಕೆಲಸ ಮಾಡ್ಕೊಂಡು ಹೋಗಬೇಕು, ನಮಗೆ ಯಾಕೆ 108?
ಇನ್ನೊಂದು ಸರಿ ನನ್ನ ತಂಟೆಗೆ ಬಾ, ನಮ್ಮ ಅಪ್ಪಂಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ನಿನಗೆ.
ಉಷಾ, ಏ ಉಷಾ.
ಹೇಳ.
ಏನಮ್ಮ ಸಾವ್ಕಾರ ಏನೋ ನಿನ್ನ ಹತ್ರ ಜೋರು ಜೋರಾಗಿ ಮಾತಾಡ್ತಿದ್ರು, ಏನು ಸಮಾಚಾರ?
ಯಾಕೆ ಹೆಂಗಿದೆ ಮೈಕೆ? ಈ ಅವನಿಗೆ ಗ್ರಾಚಾರ ಬಿಡಿಸಿದ್ದೀನಿ, ಇವಾಗ ನಿನಗೆ ಬಿಡಿಸ್ಬೇಕಾ?
ಏ ಸುಮ್ಮನೆ ತಮಾಷೆ ಮಾಡಿದೆ ಕಣೆ, ಏನು ಮಾತಾಡ್ತಿದ್ದ ಬಂದು?
ಅಯ್ಯೋ ಲೇ, ಆ ನನ್ನ ಮಗನಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗಿದೆ ಅಂತ ಕಣೆ, ಅದಕ್ಕೆ ಬಂದವನೆ ನನ್ನ ಲವ್ ಮಾಡು ಅಂತ.
ಓಹೋ ಹೋ, ಇವಳು ಆಗಲೇ ಹೋಗ್ಬಿಟ್ಟಿದ್ದಾಳಪ್ಪ ವಿಚಾರ್ಸಕ್ಕೆ. ನಾನು ಹೋಗ್ತೀನಿ, ಇಲ್ಲಾಂದರೆ ಮಿಸ್ ಆಗ್ತವೆ ಮಾತುಗಳು, ಕೇಳಿಸ್ಕೋಬೇಕಲ್ಲ ನಾನು.
ಏನು ನಡೀತಾ ಇದೆ ಇಲ್ಲಿ ಸಮಾಚಾರ?
ಲೇ ಏನು ಗೊತ್ತಾ, ಸಾಹುಕಾರರು ಬಂದಿದ್ರಲ್ಲ, ಇವಳಿಗೆ ಪ್ರಪೋಸ್ ಮಾಡ್ತೀನಿ ಒಪ್ಕೊ ಅಂತ ಹೇಳಿದ್ರಂತೆ ಕಣೆ.
ಹೌದಾ? ಹೌದು. ನೀವಿಬ್ರು ಯಾಕೆ ಇಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ಕೇಳ್ತಾ ಇದ್ದೀರಾ? ಲೇ ದಡ್ಡಿ ದಡ್ಡಿ, ಈ ಇಡೀ ಊರಿಗೆ ಗುಂಡಜ್ಜಿಯವರೇ ಶ್ರೀಮಂತರು, ನಿನಗೇನು ಗೊತ್ತು ಅವರ ಆಸ್ತಿ ಬಗ್ಗೆ?
ಅದೇ ಮತ್ತೆ, ಅವ್ರ ಮೊಮ್ಮಗ ಬಂದು ನಿನಗೆ ಪ್ರಪೋಸ್ ಮಾಡ್ತಿದ್ದಾನಂದರೆ ನಿನ್ನ ಪುಣ್ಯ ಅದು ತಿಳ್ಕೊ. ಸುಮ್ಮನೆ ಒಪ್ಕೊಂಬಿಡೆ, ಒಳ್ಳೆ ಚಾನ್ಸು.
ಹೌದಾ, ಅಷ್ಟೊಂದು ಶ್ರೀಮಂತರ? ಹ್ಞೂ ಮತ್ತೆ ಇನ್ನೇನು, ಎಷ್ಟು ಜನಕ್ಕೆ ಅವರು ಊಟ ಹಾಕ್ತಾರೆ, ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಅಂತ ಗೊತ್ತಾ ನಿನಗೆ? ಈ ಕಣ್ಣಿಗೆ ಕಾಣೋ ಅಷ್ಟು ಹೊಲ ಎಲ್ಲ ಅವ್ರದ್ದೇ. ಅವ್ರ ಮನೆ ನೋಡಿದ್ಯಾ ನೀನು ಹೆಂಗಿದೆ ಅಂತ?
ಲೇ ನಿನಗೆ ಲಕ್ಕೆ ಚೇಂಜ್ ಆಗುತ್ತೆ ಕಣೆ, ನನ್ನ ಮಾತು ಕೇಳು, ಸುಮ್ಮನೆ ಒಪ್ಕೊಂಬಿಡು.
ಹೌದಾ? ಹಂಗಾರೆ ಯೋಚನೆ ಮಾಡಬೇಕಾಗಿದ್ದೆ ಈ ಮ್ಯಾಟ್ರ್.
ಉಷಾ, ಏನಮ್ಮ ಹಿಂಗೆ ಮಾತಾಡ್ಕೊಂಡು ನಿಂತ್ಬಿಟ್ರಿ? ಹಾಂ, ಸಾವುಕಾರ ನೋಡಿದ್ರೆ ನಂಗೆ ಬೈತಾರೆ, ಕೆಲಸ ಮಾಡ್ರಮ್ಮ.
ಹ್ಞೂ ಅಪ್ಪ, ಮಾಡ್ತಿದ್ದೀವಿ. ಊಟದ ಟೈಮ್ ಆಯ್ತಲ್ಲ, ಊಟಕ್ಕೆ ಬರ್ತೀಯಾ ಅಂತ ಕೇಳ್ತಿದ್ರು. ಇಲ್ಲ, ನಾನು ನಮ್ಮ ಅಪ್ಪನ ಜೊತೆ ಹೋಗ್ತೀನಿ, ನೀವು ಹೋಗ್ರಿ ಅಂತ ಹೇಳ್ದೆ ಅಷ್ಟೇ.
ನಿಂಗಣ್ಣ ಬಾರಪ್ಪ, ಟೈಮ್ ಆಯ್ತು, ಊಟಕ್ಕೆ ಹೋಗೋಣ.
ಹಾಂ ನಡಿಯಪ್ಪ, ಹೋಗೋಣ, ಲೇಟ್ ಆಯ್ತು. ಬೇಗ ಬಂದು ಈ ಕಡೆದೆಲ್ಲ ಒಂದು ಸ್ವಲ್ಪ ಕೆಲಸ ಮುಗಿಸ್ಬಿಟ್ರೆ ಇವತ್ತಿನ ಕೆಲಸ ಮುಗ್ದಂಗೆ.
ಸರಿ ಬಂದರೆ ನಾವು ಊಟಕ್ಕೆ ಹೋಗಿ ಬರೋಣ, ಲೇಟ್ ಆಯಿತು, ಆಮೇಲೆ ಮಾತಾಡೋಣ ಬಂದು ಉಳ್ದಿದ್ದ ಮ್ಯಾಟ್ರ್. ಏನಂತೀರಾ? ಹ್ಞೂ ಸರಿ ನಡಿಯಮ್ಮ, ಹೋಗೋಣ.